Bidar ಜಿಲ್ಲೆಯಾದ್ಯಂತ ಕಳೆದ 24 ಗಂಟೆಯಲ್ಲಿಯೂ ಹವಾಮಾನದಲ್ಲಿ ಭಾರೀ ಬದಲಾವಣೆ ಕಂಡು ಬಂದಿದ್ದು, ಏನು ಅಲ್ಪ ಮಟ್ಟಿಗೆ ಅಲ್ಲಲ್ಲಿ ಮಳೆಯಾಗಿದೆ. ಆದರೆ ಇಂದು ಬೆಳಗ್ಗೆಯಿಂದಲೇ ವಾತಾವರಣದಲ್ಲಿ ಮೋಡ ಕವಿದ ವಾತಾವರಣ ಇದ್ದ ಕಾರಣದಿಂದಾಗಿ ಮಧ್ಯಾಹ್ನದಿಂದಲೇ ವರುಣನ ಆರ್ಭಟ ಜೋರಾಗಿದೆ. ಜಿಲ್ಲೆಯ ವಿವಿಧ ಭಾಗಗಳಲ್ಲಿಯೂ ಕೂಡ ಇವತ್ತು ಮಳೆ ಸುರಿದಿರುವಂಥದ್ದು, ನಗರ ಪ್ರದೇಶದಲ್ಲಿಯೂ ಕೂಡ ಬಹಳಷ್ಟು ಮಳೆಯನ್ನು ಸುರಿದಿದೆ. ಈ ಮಳೆಯಿಂದಾಗಿ ಸಾಕಷ್ಟು ರಸ್ತೆಗಳು ಮತ್ತು ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. Bidar ನಗರದ ಹಲವೆಡೆ ಇಂದು ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆ ಹಿನ್ನೆಲೆಯಲ್ಲಿ ರಸ್ತೆಗಳು ಕೊಚ್ಚಿ ಹೋಗಿರೋದ್ರಿಂದ ಸಾಕಷ್ಟು ತೊಂದರೆಯೂ ಕೂಡ ಆಗ್ತಾ ಇದೆ Bidar ನ ವಿವಿಧ ಭಾಗಗಳಲ್ಲಿ. ಏನು ಶಿವನಗರ ಇರ್ಬೋದು, ಪ್ರತಾಪ್ ನಗರ, ಏನು Bidar ನಾಂದೇಡ್ ರಸ್ತೆ ಇದೆ, ಆ ರಸ್ತೆಯಲ್ಲಿಯೂ ಕೂಡ ಸಾಕಷ್ಟು ಸಂಕಷ್ಟಗಳು ಎದುರಿಸ್ತಿದ್ದಾರೆ ಸಾರ್ವಜನಿಕರು ಮತ್ತು ಬೈಕ್ ಸವಾರರು. ಅದೇ ರೀತಿ ನಗರದ ಬಹುತೇಕ ಓಣಿಗಳಲ್ಲಿ ಏನು ಚರಂಡಿ ವ್ಯವಸ್ಥೆಯು ಕೂಡ ಹದಗೆಟ್ಟಿರುವಂತಹ ಕಾರಣದಿಂದಾಗಿ ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ. ಇನ್ನೊಂದು ಕಡೆ ನೋಡೋದಾದ್ರೆ ಬೊಮ್ಮಗೊಂಡೇಶ್ವರ ವೃತ್ತದಿಂದ ಏನು ಗುಂಪಾ ಕಡೆಗೆ ಹೋಗುವಂತಹ ಮಾರ್ಗ ಮಧ್ಯೆಯೂ ಕೂಡ ಅಲ್ಲಲ್ಲಿ ನೀರು ತುಂಬಿಕೊಂಡು ಸಾಕಷ್ಟು ತೊಂದರೆಯನ್ನ ಈ ಭಾಗದ ಜನರು ಕೂಡ ಅನುಭವಿಸ್ತಾ ಇದ್ದಾರೆ. Bidar ನಗರಸಭೆಯ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಚರಂಡಿ ವ್ಯವಸ್ಥೆಗಳನ್ನ ಸರಿಪಡಿಸಬೇಕು ಮತ್ತು ರಸ್ತೆ ಅಲ್ಲಲ್ಲಿ ಏನು ರಸ್ತೆ ಹದಗೆಟ್ಟು ಹೋಗಿದೆ, ಆ ರಸ್ತೆ ಸಮಸ್ಯೆಯನ್ನು ಕೂಡ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಯಾಕೆಂದ್ರೆ ವರುಣದೇವನ ಆರ್ಭಟ ದಿನದಿಂದ ದಿನಕ್ಕೆ ಮುಂದುವರಿತಾ ಇದೆ. ಏನು ಕಳೆದ ಒಂದು 2-3 ದಿನಗಳ ಹಿಂದೆ ಅಷ್ಟೇ ವರುಣದೇವನ ಆರ್ಭಟ ಇತ್ತು. ಅದಾದ ಮೇಲೆ 2 ದಿನ ಬಿಸಿಲಿನ ಏನು ಸೂರ್ಯ ದೇವನ ದರ್ಶನವಾಗಿತ್ತು. ರೈತರ ಕೃಷಿ ಚಟುವಟಿಕೆಗಳು ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದ್ವು. ಆದರೆ ಮತ್ತೆ ಇವಾಗ ವರುಣನ ಅವಕೃಪೆ ಮುಂದುವರೆದಿದ್ದು, ವರುಣ ನಿರಂತರವಾಗಿ ಸುರಿತಾನೆ ಇದ್ದಾನೆ. ಹಾಗಾಗಿ ಕಾರಂಜ ಜಲಾಶಯ ಸೇರಿದಂತೆ ಏನು ಜಿಲ್ಲೆಯಲ್ಲಿರುವಂತಹ ಸಣ್ಣ ಪುಟ್ಟ ನದಿಗಳು ಕೂಡ ತುಂಬಿ ಹರಿಯುತ್ತಿವೆ. ಆ ಒಂದು ನದಿ ನೀರಿನ ದಡದಲ್ಲಿರುವಂತಹ ಹೊಲಗಳಿಗೆ ನೀರು ನುಗ್ಗಿ ಸಂಪೂರ್ಣವಾಗಿ ಜಲಾವೃತವು ಕೂಡ ಆಗ್ತಾ ಇದೆ. ಯಾಕಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಸೋಯಾ ಬೆಳೆ ಕಟಾವಿಗೆ ಬರಲಿದೆ. ಸೋಯಾ ಬೆಳೆ ಇವಾಗ ಕಟಾವಿಗೆ ಬರೋ ಹಿನ್ನೆಲೆಯಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ರೀತಿಯಲ್ಲಿ ಆಗ್ತಾ ಇದೆ. ಹಾಗಾಗಿ ಈ ಒಂದು ವರುಣನ ವಕ್ರತೆಯಿಂದ ಬಚಾವಾಗಲಂತೆ ರೈತರು ತಮ್ಮ ಹೊಲದಲ್ಲಿ ನೀರು ನಿಲ್ಲದ ಹಾಗೆ ನೋಡ್ಕೋಬೇಕು ಅಂತ ಕೃಷಿ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾಗಿ ವರುಣ ದೇವನ ಕೃಪೆಯಿಂದ ಚರಂಡಿಗಳಲ್ಲಿ ನೀರು ತುಂಬ್ತಾ ಇದೆ, ಚರಂಡಿಯಲ್ಲಿನ ನೀರು ರಸ್ತೆ ಮೇಲೆ ಬರ್ತಾ ಇದೆ. ಇವುಗಳ ಕಡೆಗೆ ಅಧಿಕಾರಿಗಳು ಗಮನ ಹರಿಸಬೇಕು ಅನ್ನೋದು Bidar ಜನರ ಆಗ್ರಹವಾಗಿದೆ. ಕ್ಯಾಮೆರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಾನ್ ದೇಶ್ಮುಖ್, Uttar Karnataka news, Bidar.